ಇವತ್ತಿನ ಸಂಚಿಕೆಯಲ್ಲಿ ಹರಿ ಫ್ರೆಂಡ್ ಕಾರ್ನ ತಂದು ಕೊಡ್ತಾನೆ. ಅಷ್ಟೊತ್ತಿಗೆ ಹರಿ ಚಂದನನಿಗೆ ಫೋನ್ ಮಾಡ್ತಾನೆ. ಮೇಡಮ್, ಕಾರ್ ರೆಡಿಯಾಗಿದೆ, ನೀವು ಬನ್ನಿ, ಬರೋದಕ್ಕಿಂತ ಮುಂಚೆ ನಿಮ್ಮನೆ ಸಿ ಸಿ ಕ್ಯಾಮ್ರಾ ಉಂಟಲ್ಲ, ಅದನ್ನು ಆಫ್ ಮಾಡಿ ಪ್ಲಗ್ ತೆಗೆದು ಬನ್ನಿ, ಯಾವುದೇ ಕಾರಣಕ್ಕೂ ಯಾವುದೇ ಸುಳಿವು ಸಿಗಬಾರ್ದು, ನಾನೇನಾದ್ರು ನಿಮಗೆ ಸಹಾಯ ಮಾಡ್ತಿದ್ದೀನಿ ಅಂದರೆ ಅಷ್ಟೇ ಅಂತ ಹೇಳಿ ನೀವು ಬರೋತ್ತಿಗೆ ಒಂದು ಮಿಸ್ ಕಾಲ್ ಕೊಡಿ ಅಂತ ಹೇಳ್ತಾನೆ ಹರಿ. ಈ ಕಡೆ ಚಂದನ ಹೋಗಿ ಸಿ ಸಿ ಕ್ಯಾಮ್ರಾ ಪ್ಲಗ್ಗೆಲ್ಲ ತೆಗೆದು ಅಣ್ಣ ಅತ್ತಿಗೆ ರೂಮಿಗೆ ಹೋಗಿ ಅವ್ರನ್ನ ನೋಡ್ತಾಳೆ. ಹಾಗೆ ಅಪ್ಪ ಅಮ್ಮನ ರೂಮಿಗೆ ಹೋಗಿ ಅವ್ರನ್ನೂ ನೋಡ್ತಾಳೆ. ಆದರೆ ಅವ್ರ ಅಪ್ಪ ಕನ್ವರ್ಸ್ತಿರ್ತಾರೆ, ಚಂದುಮ್ಮ ನನ್ನ ಮೇಲೆ ಏನಾದ್ರು ಕೋಪನ, ನಿನಗೆ ಈಗ ಗೊತ್ತಾಗಲ್ಲ ನಾನು ಮದುವೆ ಮಾಡಿಸಿದ್ದು, ಮುಂದೊಂದು ದಿನ ನಿಂಗೆ ಗೊತ್ತಾಗುತ್ತೆ ಅಂತ ಅವರಪ್ಪ ಕನ್ವರ್ಸ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಿರೋ ಚಂದನ ಬೇಜಾರಾಗಿ ರೂಮಿಗೆ ಬಂದು ಅಳ್ತಾ ಇರ್ತಾಳೆ. ಇದುವರೆಗೆ ನಾನು ಕೇಳಿಸ್ ಕೇಳೋದ್ಕಿಂತ ಮುಂಚೆನೇ ನೀವು ತಂದು ಕೊಡ್ತಿದ್ರಿ ಅಪ್ಪ, ಆದರೆ ಈ ಮದುವೆ ವಿಚಾರದಿಂದ ನಮ್ಮಿಬ್ಬರ ಮಧ್ಯೆ ಇಪ್ಪತ್ತೈದು ವರ್ಷದ ಅಂತರ ಬಂದಿದೆ ಅಪ್ಪ. ನಾನೇನಾದ್ರು ನೀವು ಹೇಳ್ದಂಗೆ ಅವನನ್ನೇನಾದ್ರು ಮದುವೆ ಆದರೆ ನನ್ನ ಜೀವನನೇ ಹಾಳು ಮಾಡ್ಕೊಳ್ತೀನಪ್ಪ, ಇಲ್ಲ ಇದೊಂದು ನನಗೆ ಕ್ಷಮಿಸಿ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಹೊರಗೆ ಹರಿ ಟೈಮ್ ಬೇರೆ ಆಯಿತು, ಮೇಡಮ್ ಇನ್ನೂ ಬಂದಿಲ್ವಲ್ಲ ಅಂತ ವೇಟ್ ಮಾಡ್ತಾ ಇರ್ತಾನೆ. ಈ ಕಡೆ ಹರಿ ಹೊರಗೆ ವೇಟ್ ಮಾಡ್ತಿರ್ತಾನೆ. ಚಂದನ ಅಪ್ಪನಿಗೆ ಲೆಟರ್ ಬರೆದು ರೂಮಿಂದ ಹೋಗ್ತಾ ಇರ್ತಾಳೆ. ಹೋಗುವಾಗ ಹಳೆ ನೆನಪೆಲ್ಲ ಮಾಡ್ಕೊಂಡು ಅಳ್ತಾ ಹೋಗಿ ಗೇಟ್ ಹತ್ರ ನಿಲ್ತಾಳೆ. ಅಷ್ಟೊತ್ತಿಗೆ ಹರಿ ನೋಡಿ ಹಬ್ ಇವ್ರನ್ನ ಬಿಟ್ಟರೆ ಬೆಳಗ್ಗೆ ತನಕ ಹೀಗೆ ನೋಡ್ತಾ ಇರ್ತಾರೆ, ಮೊದಲೇ ಲೇಟಾಗಿದೆ ಅಂತ ಹರಿ ಚಂದನನ ಹತ್ರ ಬರ್ತಾನೆ. ಮೇಡಮ್, ನೀವು ಕಾರಲ್ಲೇ ಫೀಲ್ ಮಾಡ್ಕೋಬೋದು, ಈಗೇನಾದ್ರು ಫೀಲ್ ಮಾಡಿಕೊಂಡ್ರೆ ನಿಮ್ಮ ಮನೆಯವ್ರು ನೋಡಿದರೆ ಲೈಫ್ ಲಾಂಗ್ ನೀವು ಇಲ್ಲೇ ಫೀಲ್ ಮಾಡ್ಕೊಂಡಿರಬೇಕಾಗುತ್ತೆ, ಬನ್ನಿ ಹೋಗೋಣ ಅಂತಾನೆ. ಅಷ್ಟೊತ್ತಿಗೆ ಕಾರ್ ಎಲ್ಲಿ ನಿಲ್ಲಿಸಿದ್ದೀರ ಅಂದಾಗ ಕಾರ್ ಆ ಕಡೆ ನಿಲ್ಲಿಸಿದ್ದೀನಿ, ಇಲ್ಲೇನಾದ್ರು ಇದ್ದರೆ ಸೌಂಡ್ ಆಗುತ್ತಲ್ಲ ಮೇಡಮ್, ಬನ್ನಿ ಅಂತ ಹೇಳ್ತಾನೆ. ಹರಿದೋನು ಬೇಗ ಬನ್ನಿ ಮೇಡಮ್ ಅಂತ ಹೋಗ್ತಾನೆ. ಈ ಚಂದನ ಅಲ್ಲೇ ಗೇಟ್ ಹತ್ರನೇ ನಿಂತಿರ್ತಾಳೆ. ನಾಳೆ ಏನಾದ್ರು ನಮ್ಮ ಅತ್ತಿಗೆ ಬಂದಾಗ ಎಬ್ಸಿದಾಗ ನಾನು ರೂಮಲ್ಲಿ ಇರಲ್ಲ, ಅಪ್ಪ ಅಣ್ಣಂಗೆಲ್ಲ ಬೇಜಾರಾಗುತ್ತೆ ಅಲ್ವಾ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿದೊಂದು ಸರಿ ಮೇಡಮ್ ಬೇಜಾರಾಗುತ್ತೆ, ನೀವು ಇಲ್ಲೇ ಇರಿ, ನಿಮ್ಮ ಲಗೇಜ್ ತಗೊಂಬರ್ತೀನಿ, ಎರಡೆರಡು ಮನ್ಸಿಟ್ಕೊಂಡು ನೀವು ಬೆಂಗಳೂರಿಗೆ ಬರೋದು ಬೇಡ ಅಂತ ಹೇಳ್ತಾ ಹೇಳ್ತಾನೆ ಹರಿ. ನೀವು ಆರ್ಯನ್ನ ಮದುವೆಯಾಗಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಮಕ್ಕಳ ಜೊತೆ ಆರಾಮಾಗಿರಿ ಮೇಡಮ್ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಇದ್ದವಳು ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ ಅಂತ ಹೇಳ್ತಾಳೆ. ಆ ಕಡೆ ಗಟ್ಟಿ ಮನ್ಸು ಮಾಡಿ ಮೇಡಮ್ ಬನ್ನಿ ಹೋಗೋಣ ಅಂತ ಹರಿ ಹೇಳ್ತಾನೆ. ಹರಿ ಇದ್ದವನು ಲಾಸ್ಟಿಗೆ ಒಂದು ಸಲ ನಿಮ್ಮ ಚಂದನವನನ ನೋಡ್ಕೊಳ್ಳಿ ಮೇಡಮ್, ಇನ್ನೇನಿದ್ರು ಶ್ರೀ ಗಂಧದ ಗುಡಿ ಅಂತ ಹೇಳಿ ಚಂದನನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಚಂದನ ಮತ್ತು ಹರಿ ಕಾರಲ್ಲಿ ಕುತ್ಕೊಂಡು ಬೆಂಗಳೂರಿಗೆ ಹೋಗ್ತಿರ್ತಾರೆ. ಚಂದನ ತುಂಬ ಅಳ್ತಿರ್ತಾರೆ. ಮೇಡಮ್ ಅಳಬೇಡಿ, ಯಾರಾದ್ರು ನೋಡಿದರೆ ನಿಮ್ಮನ್ನು ಓಡಿಸ್ಕೊಂಡು ಹೋಗಿದ್ದು ಅಂತ ಅಂದ್ಕೊಳ್ತಾರೆ, ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹರಿ ಹೇಳ್ತಾನೆ.
ಹರಿ ಹೇಳ್ತಾನೆ, ಮೇಡಮ್ ನಾನೇನೋ ನಿಮ್ಮನ್ನು ಫೋರ್ಸಾಗಿ ಕರ್ಕೊಂಡು ಹೋಗೋರ ಥರ ಅಳ್ತಿದ್ದೀರಾ ಅಂತ ಹೇಳಿದಾಗ ಚಂದನ ಇದ್ದೋಳು, ನಿಮಗಿದು ಅರ್ಥ ಆಗಲ್ಲ ಬಿಡಿ ಅಂತ ಹೇಳ್ತಾಳೆ. ತವ್ರ ಮನೆಯಿಂದ ಹೆಣ್ಮಕ್ಳು ಹೋಗುವಾಗ ತುಂಬ ಬೇಜಾರಾಗುತ್ತೆ, ಅದು ನಿಮಗೆ ಗೊತ್ತಾಗಲ್ಲ ಬಿಡಿ ಅಂದಾಗ ಹರಿ ಹೇಳ್ತಾನೆ, ನಿಮ್ಮ ಮನೆಯವ್ರು ಮಾಡ್ತಿರೋದು ತಪ್ಪು ಮೇಡಮ್, ತಪ್ಪು ಅಂತ ಗೊತ್ತಿದ್ರೂ ತಪ್ಪು ಅಂತ ಮಾಡ್ತಿದ್ದಾರೆ, ಅವ್ರಿಗೋಸ್ಕರ ನೀವು ಹಿಂಗೆ ಅತ್ತರೆ ಏನು ಹೇಳಿ ಅಂತ ಹರಿ ಹೇಳಿ ಚಂದನನ ಕನ್ವಿನ್ಸ್ ಮಾಡ್ತಾ ಇದ್ದ. ನಾನೀಗ ಮನೆಯವ್ರನ್ನ ಬಿಟ್ಟು ದೂರ ಹೋಗ್ತಿದ್ದೀನಲ್ಲ, ಇನ್ನಾರು ಅವ್ರಿಗೆ ಅರ್ಥ ಆಗುತ್ತಲ್ವ ಅಂದಾಗ ಹ್ಞೂ ಮೇಡಮ್ ಇನ್ನೂ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಇನ್ನೇನು ಡೌಟ್ ಇಲ್ವಲ್ಲ ಮೇಡಮ್ ಅಂತ ಹರಿ ಕೇಳ್ತಾನೆ. ಚಂದನ ಹೇಳ್ತಾಳೆ, ಎಲ್ರಿಗೂ ನಾನು ಏನು ಅನ್ನೋದು ಅರ್ಥ ಆಗಬೇಕು ಅಂತ. ಆದರೆ ಹರಿಗೆ ಡೌಟ್ ಬರುತ್ತೆ, ಇವ್ರು ಯಾಕೋ ಎರಡು ಬೋಟ್ ಮೇಲೆ ಕಾಲಿಟ್ಟಂಗಿದೆ, ಏನಾರು ಮನೆಯವ್ರ ಫೋನ್ ಬಂದು ಇವ್ರೇನಾರು ಹೇಳಿದರೆ ನನಗಂತೂ ಜೈಲೂಟ ಗ್ಯಾರಂಟಿ ಅಂತ ಹರಿ ಹೇಳ್ಕೊಳ್ತಾನೆ. ಹರಿ ಹೇಳ್ತಾನೆ, ಮೇಡಮ್ ಫಸ್ಟು ಫೋನ್ನ ಸ್ವಿಚ್ ಆಫ್ ಮಾಡಿ ಸಿಮ್ನ ಬಿಸಾಕಿ ಅಂತ ಹೇಳ್ತಾರೆ. ಏನಾದ್ರು ಟ್ರೇಸ್ ಮಾಡಿದರೆ ನೀವು ನಾನು ಇಬ್ಬರು ಸಿಕ್ಕಾಕೊಳ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಚಂದನ ಪಿನ್ ಕೇಳಿ ಸಿಮ್ನ ತೆಗಿತಾಳೆ. ಅಷ್ಟೊತ್ತಿಗೆ ಹರಿ ಇದನ್ನು ಕೊಡಿ ಮೇಡಮ್ ನಾನೇ ತೆಗಿತೀನಿ ಅಂತ ಸಿಮ್ನ ತೆಗಿತಾನೆ. ಆರ್ಯ ಇನ್ನೇನು ಸಿಮ್ ತೆಗಿಬೇಕು ಅನ್ನೋಷ್ಟರಲ್ಲಿ ಆರ್ಯ ಫೋನ್ ಮಾಡ್ತಾನೆ. ಫೋನ್ ಮಾಡಿದವನು, ಮೇಡಮ್ ಆರ್ಯನ್ ಫೋನ್ ಬರ್ತಿದೆ ಅಂದ ತಕ್ಷಣ ಚಂದನ ಇದ್ದವಳು, ಸರಿ ಈ ಕಡೆ ಕೊಡಿ, ನನಗಿಷ್ಟು ದಿನ ಇರೋ ಸಿಟ್ಟನ್ನೆಲ್ಲ ಅವನಿಗೆ ತೀರಿಸ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಹರಿ ಇದನ್ನು ಬೇಡ ಮೇಡಮ್, ಬೆಂಗಳೂರಿಗೆ ಹೋಗೋಣ, ಬೆಂಗಳೂರಿಗೆ ಹೋದ್ಮೇಲೆ ಏನಾದ್ರು ಇದು ಮಾಡೋಣ ಅಂತ ಹೇಳ್ತಾನೆ. ಫೋನ್ ಈಗ ನಾವು ಫೋನ್ ರಿಸೀವ್ ಮಾಡಿದರೆ ಕಷ್ಟ ಆಗುತ್ತೆ ಮೇಡಮ್, ಬೇಡ ಅಂತ ಹರಿ ಆರ್ಯ ಚಂದನನಿಗೆ ಹೇಳ್ತಾನೆ. ಇನ್ನೇನು ತೆಗಿಬೇಕು ಅನ್ನೋಷ್ಟೊತ್ತಿಗೆ ಆರ್ಯ ಮತ್ತೆ ಫೋನ್ ಮಾಡ್ತಾರೆ. ಚಂದನ ಇದ್ದವಳು, ಕೊಡಿ ನಾನು ಅವನ ಹತ್ರ ಒಂದು ಸಲ ಮಾತಾಡಿ ಸರಿ ಬೈತೀನಿ, ಇಲ್ಲಾಂದರೆ ಅವನು ಬೆಳಗಿನ ಜಾವ ತನಕ ಫೋನ್ ಮಾಡ್ತಾನೆ ಇರ್ತಾನೆ ಅಂತ ಹೇಳ್ತಾನೆ. ಈ ಕಡೆ ಚಂದನ ರಿಸೀವ್ ಮಾಡಿ ಸರಿ ಬೈತಾನೆ ಆರ್ಯನಿಗೆ. ಆರ್ಯನಿಗೂ ತುಂಬ ಕೋಪ ಬರ್ತಾ ಇರುತ್ತೆ. ಚಂದನಂಗೆ ಇಷ್ಟು ದಿನ ಮನಸ್ಸಲ್ಲಿ ಏನಿರುತ್ತೋ ಎಲ್ಲ ಸಿಟ್ಟು ಹೇಳ್ತಾನೆ ಇರ್ತಾಳೆ. ಅಷ್ಟೊತ್ತಿಗೆ ಈ ಹರಿ ಇದ್ದವನು ಹಾರ್ನ್ ಸೌಂಡ್ ಮಾಡ್ತಾನೆ. ಆ ಕಡೆ ಚನ್ ಹರಿ ಆರ್ಯ ಕೇಳ್ತಾನೆ, ಚಂದನ ನೀನೇನೋ ತಪ್ಪು ಮಾಡ್ತಿದ್ಯಾ, ಎಲ್ಲಿದ್ಯಾ, ಈಗ ಹಾರ್ನ್ ಯಾಕೆ ಶಬ್ದ ಕೇಳ್ತಿದೆ ಅಂದಾಗ, ನಾನು ಎಲ್ಲರೂ ಇರ್ತೀನಿ, ಯಾರ ಜೊತೆಯಾರು ಇರ್ತೀನಿ, ನಿನಗೇನು ಅಂತ ಮತ್ತೆ ಆರ್ಯನಿಗೆ ಚಂದನ ಸಿಟ್ಟಲ್ಲಿ ಹೇಳ್ತಾಳೆ. ಚಂದನ ಅವಳಿಗೆ ಮನಸ್ಸಲ್ಲಿದ್ದಿದ್ದ ನೋವು, ಸಿಟ್ಟು, ಕೋಪ ಎಲ್ಲ ಒಂದೇ ಸಲ ಆರ್ಯಂಗೆ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. ಆರ್ಯಂಗೂ ಆ ಕಡೆ ಸಖತ್ ಸಿಟ್ಟು ಬರುತ್ತೆ. ಹರಿ ಇದ್ದವನು ನಾನೇನಾದ್ರು ಈಗ ಮಾತಾಡಿದರೆ ಇವಳು ನನಗೂ ಹೆಂಗೆ ಗುಮ್ತಾಳೆ ಅಂದ್ಕೊಂಡು ಕಾರ್ನ ಸೈಡಿಗೆ ಹಾಕ್ತಾನೆ. ಹರಿ ಇದ್ದವನು, ಮೇಡಮ್ ಈಗಾದ್ರು ಸಿಮ್ ಬಿಸಾಡೋಣ ಅಂತೇಳಿ ಸಿಮ್ನ ಬಿಸಾಡ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.